ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು 4ನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ 8 ಅಂಕದ ಒಂದು ಟಿಪ್ಪಣಿಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನೋಡಿ, ಇವತ್ತಿನ ತರಗತಿ 8 ಅಂಕಗಳಿಗೆ ಬಹುಮುಖ್ಯವಾಗಿದೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ಭಾವಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಇಲ್ಲಿ ಸುಮಾರು ಕಡೆ ಆಲ್ರೆಡಿ ಕೇಳಿರ್ತಕ್ಕಂಥದ್ದು ಕೇಳೇ ಕೇಳ್ತಾರೆ ಈ ಒಂದು ವಿಚಾರಗಳ ಬಗ್ಗೆ. ನೋಡಿ, ಈ ಟಿಪ್ಪಣಿ ಅಂತಕ್ಕಂಥ ಯಾವುದಾದರೂ 4ಕ್ಕೆ ಟಿಪ್ಪಣಿ ಬರೆಯಿರಿ ಅಂತಕ್ಕಂತಹ ಕವಿ ಪರಿಚಯದ ಬಗ್ಗೆ, ಹಾಗೇನೆ ಕೆಲವೊಂದು ಪಾತ್ರಗಳ ಬಗ್ಗೆ ಕೇಳ್ತಾ ಹೋಗ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಇದರಿಂದ ಸುಮಾರು ಜನ ಪರೀಕ್ಷೆಯ ಸಂದರ್ಭದಲ್ಲಿ ತುಂಬಾ ಉಪಯುಕ್ತತೆಯನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಈ ಜ್ಞಾನ ಅನ್ನೋದು ತಲುಪ್ಲಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಯಾವ ರೀತಿ ಟಿಪ್ಪಣಿಗಳನ್ನ ಕೇಳ್ಬೋದು. ನೋಡಿ, ವಚನ ಇದೆ, ವಚನಗಳು, ವಚನದಲ್ಲಿ ಈಗ ಸಿದ್ದರಾಮನ ವಚನ ಇದೆ, ನೆನ್ಪಿಟ್ಕೋಬೇಕು. ವಚನ ಯಾರು ಬರ್ದಿರ್ತಕ್ಕಂಥದ್ದು? ಸಿದ್ದರಾಮ. ಸಿದ್ದರಾಮನ ವಚನ ನಿಮ್ಗೆ ಇಟ್ಟಿದ್ದಾರೆ. ನೋಡಿ, ಸಿದ್ದರಾಮನ ಕಾಲ 12ನೇ ಶತಮಾನ. ಸಿದ್ದರಾಮನ ಕಾಲ 12ನೇ ಶತಮಾನದವನು. ಹಾಗೇನೆ ತಂದೆ ಮುದ್ದುಗೌಡ, ತಾಯಿ ಸುಗ್ಗವ್ವೆ. ಅಂಕಿತ ನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇವನನ್ನ ಕರ್ಮಯೋಗಿ ಅಂತನೂ ಕೂಡ ಕರೀತಾರೆ. ನೋಡಿ, 2 ಅಂಕಕ್ಕೆ ಇಷ್ಟು ವಿಚಾರಗಳನ್ನ ಬರೆದ್ರೆ, ಈಗ ಹಾಗೇನೆ ಇನ್ನು ಅನೇಕ ವಚನಗಳನ್ನ ಬರೆದಿದ್ದಾನೆ. ಹಾಗೇನೆ ಬಸವಣ್ಣನವರ ಮತ್ತು ಅಲ್ಲಮಪ್ರಭು ಅವರ ಸಮಕಾಲೀನವನು ಇಲ್ಲಿ ಸಿದ್ದರಾಮ ಅಂತ ಬರೆದ್ರು ಆಯ್ತು. ಇಷ್ಟು ಬರೆದ್ರೆ ನಿಮ್ಗೆ 2 ಅಂಕಗಳು ಖಂಡಿತ ಸಿಗುತ್ತೆ. ಹಾಗೇನೆ ಇಲ್ಲಿ ವಚನಗಳು ಅಂತ ಕೇಳ್ಬೋದು, ಎರಡನೇದು ವಚನ ಸಾಹಿತ್ಯ ಅಂತ ಕೇಳ್ಬೋದು, ಅಥವಾ ವಚನ ಅಂತ ಕೇಳ್ಬೋದು. ಯಾಕಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ ಕೇಳ್ತಾರೆ ಅವರು. ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ವಚನ ಎಂದರೆ ಮಾತು. ಏನು ವಚನ ಅಂತಂದ್ರೆ ಏನು? ಮಾತು, ಪ್ರಮಾಣ, ಭಾಷೆ ಅಥವಾ ನುಡಿ ಅನ್ನುವಂತಹ ಅರ್ಥ. ಹಾಗಾದ್ರೆ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ವಚನವೂ ಕೂಡ ಒಂದು ಅಂತಕ್ಕಂಥದ್ದು. 12ನೇ ಶತಮಾನದ ಕಾಲಘಟ್ಟವನ್ನು ನಾವು ವಚನ ಸಾಹಿತ್ಯದ ಪರ್ವಕಾಲ ಅಥವಾ ವಚನ ಸಾಹಿತ್ಯದ ಕಾಲ ಅಂತ ಕರಿತೀವಿ. ಹಾಗೇನೆ ವಚನ ಅಂತ ಅಂದ್ರೆ ಇನ್ನೊಂದ್ ಕಡೆ ನಾವೇನ್ ಹೇಳ್ತಾ ಇದೀವಪ್ಪ ಅಂದ್ರೆ, ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ಕಾವ್ಯ ಪ್ರಕಾರ ವಚನ ಅಂತ ಹೇಳ್ತಾ ಇದೀವಿ. ಹಾಗಾಗಿ ಇಲ್ಲಿ ವಚನದಲ್ಲಿ ನಮ್ಮ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ನಮ್ಮ ಪಠ್ಯ ಪುಸ್ತಕದಲ್ಲಿ ಅಂತ ಹೇಳಿ ಸಿದ್ದರಾಮನ ವಚನವನ್ನ ಬರೆದಿದ್ದಾರೆ ಅಥವಾ ಸಿದ್ದರಾಮನ ವಚನ ನಾವು ಗಮನಿಸಬಹುದು. ಈ ತರದ ವಿಚಾರಗಳನ್ನ ನೀವು ಬರ್ಕೋಬೋದಲ್ಲಿ.
ಹಾಗೇನೆ ಮೂರನೇ ಟಿಪ್ಪಣಿ ಈ ತರ ಕೇಳ್ಬೋದು, ರತ್ನಾಕರ ವರ್ಣಿ ಕೇಳ್ತಾರೆ. ರತ್ನಾಕರ ವರ್ಣಿ ಅಂದ ತಕ್ಷಣ ನಿಮ್ಗೆ ಭರತೇಶ ವೈಭವ ಅನ್ನುವಂತಹ ಒಂದು ಕೃತಿ ಬಗ್ಗೆ ನಿಮ್ಮ ತಲೆಯಲ್ಲಿ ಇರ್ಬೇಕು. ಇಲ್ಲಿ ಸಿರಿಯ ನಿನ್ನೇನ ಬರ್ಣಿಪೆನು ಅನ್ನುವಂತಹ ಒಂದು ಈ ಒಂದು ಕೃತಿ ಅಥವಾ ಒಂದು ಕಾವ್ಯ ಏನಿದೆ ಅದ್ರ ಬಗ್ಗೆ ನಿಮ್ಗೆ ವಿಚಾರ ಗೊತ್ತಾಗ್ಬೇಕು. ನೋಡಿ, ರತ್ನಾಕರ ವರ್ಣಿ ಅಂದ ತಕ್ಷಣ 16ನೇ ಶತಮಾನ, ಅವನ ಕಾಲ 16ನೇ ಶತಮಾನ, ಸ್ಥಳ ಮೂಡಿಬಿದಿರೆ ಅಂತಕ್ಕಂಥದ್ದು, ಮೂಡ ಬಿದಿರೆ ಅಂತಕ್ಕಂಥದ್ದು. ಕೃತಿಗಳು ಭರತೇಶ ವೈಭವ, ಹಾಗೇನೆ ಇಲ್ಲಿ ತ್ರಿಲೋಕ ಶತಕ ಅಂತಕ್ಕಂಥದ್ದು, ಅಪರಾಜಿತೇಶ್ವರ ಶತಕ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾರೆ, ನೆನಪಿಟ್ಕೊಳ್ಳಿ. ಹಾಗೇನೆ ಇವರ ಬಿರುದನ್ನ ಕೇಳ್ತಾರೆ. ರತ್ನಾಕರ ವರ್ಣಿಯ ಬಿರುದು ಶೃಂಗಾರ ಕವಿ ಅಂತ ಕರಿತೀವಿ. ರತ್ನಾಕರ ವರ್ಣಿಯನ್ನ ಶೃಂಗಾರ ಕವಿ ಅಂತ ಕರಿತೀವಿ. ಅವನ ಕೃತಿ ಭರತೇಶ ವೈಭವ ಮರಿಬಾರ್ದು. ಹಾಗೇನೆ ಇನ್ನೊಂದ್ ಕಡೆ ತ್ರಿಲೋಕ ಶತಕ, ಅಪರಾಜಿತೇಶ್ವರ ಶತಕ ಅಂತಕ್ಕಂಥದ್ದನ್ನ ನೆನಪಲ್ಲಿ ಇಟ್ಕೋಬೇಕು. ಹಾಗೇನೆ ಎ.ಕೆ. ರಾಮಾನುಜನ್ ಅವರ ಬಗ್ಗೆನೂ ಕೂಡ ಕೇಳ್ತಾರೆ. ಇವರ ಕಾಲ ನಾವು 1929, ಸ್ಥಳ ಮೈಸೂರು, ಕೃತಿಗಳು ಕುಂಟೆಬಿಲ್ಲೆ, ಹಳದಿ ಮೀನು, ಮತ್ತೊಬ್ಬನ ಆತ್ಮಚರಿತ್ರೆ, ಹಾಗೇನೆ the speaking of Shiva ಅನ್ನುವಂತಹ ಇನ್ನೂ ಅನೇಕ ಕೃತಿಗಳನ್ನ ಇವರು ಬರೆದಿದ್ದಾರೆ ಅನ್ನೋದನ್ನ ನೀವಿಲ್ಲಿ ನೆನಪಲ್ಲಿ ಇಟ್ಕೋಬೇಕು. ಹಾಗೆ ಮುಂದುವರೆದಂತೆ ನಾವು ಮಾಲತಿ ಪಟ್ಟಣ್ಣ ಶೆಟ್ಟಿ ನೋಡಿ, ಒಂದು ಪ್ರಶ್ನೆ ಎನ್ನುವಂತಹ ಒಂದು ಪದ್ಯವನ್ನ ಬರೆದಿರ್ತಕ್ಕಂಥದ್ದು. ಅಲ್ಲಿ ಚಾಮುಂಡವನಿಗೆ ಎಲ್ಲ ಒಂದ್ ಕಡೆ ಪ್ರಶ್ನೆಯನ್ನ ಕೇಳ್ತಕ್ಕಂತಹ ಒಂದು ಪದ್ಯ ಭಾಗ. ಹಾಗಾಗಿ ಆ ಪದ್ಯದ ಒಂದು ಪ್ರಶ್ನೆ ಪದ್ಯವನ್ನ ಬರೆದಿದ್ದಾರೆ ಅಂತ ಹೇಳ್ಬೋದು ನೀವು ಬೇಕಂದ್ರೆ. ನೋಡಿ, ಕಾಲ 1940, ಇವರ ಕಾಲ ಅಂದ್ರೆ ಯಾವಾಗ ಹುಟ್ಟಿದ್ರು ಅಂತ 1900 ಇಲ್ಲಿ 40. ಹಾಗೇನೆ ಸ್ಥಳ ಕೊಲ್ಲಾಪುರ, ಕೆಲವೊಂದ್ ಕಡೆ ಧಾರವಾಡ ಅಂತ ಇದೆ. ಧಾರವಾಡ ಅಂತಕ್ಕಂಥದ್ದು ಅವರು ವಿದ್ಯಾಭ್ಯಾಸವನ್ನ ಮಾಡಿರ್ತಕ್ಕಂತಹದ್ದು ಅದು ಕೊಲ್ಲಾಪುರ ಅಂತಕ್ಕಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ತಂದೆ ಶಾಂತೇಶ್ವರ ಬಸವಣ್ಣಪ್ಪ, ತಾಯಿ ಶಿವಗಂಗಾ. ಕೃತಿಗಳು ಗರಿಗೆದರಿದ, ಇಲ್ಲಿ ಗರಿಗೆದರಿ, ಹಾಗೇನೆ ತಂದೆ ಬದುಕು ಗುಲಾಬಿ, ಹಾಗೇನೆ ಬಾ ಪರೀಕ್ಷೆಗೆ, ಮೌನ ಕರಗುವ ಹೊತ್ತು ಅಂತಕ್ಕಂಥದ್ದು. ಹಾಗೇನೆ ನಮ್ಮಲ್ಲಿ ಇನ್ನೊಂದು ನಾನು ಆಗ್ಲೇ ಹೇಳ್ದ ಹಾಗೆ ಒಂದು ಪ್ರಶ್ನೆ ಎನ್ನುವಂತ ಪದ್ಯ ಭಾಗವನ್ನ ಬರೆದಿದ್ದಾರೆ ಅಂತ ಬರೆದ್ರೆ ನಿಮ್ಗೆ 2 ಅಂಕಗಳು ಸಿಗ್ತವೆ. ಹಾಗೇನೆ ಇಲ್ಲಿ ಇನ್ನೂ ಒಂದ್ ಕಡೆ ನಿಮ್ಮನ್ನ ಪರೀಕ್ಷೆ ಮಾಡೋದಕ್ಕೆ ಈ ರೀತಿ ಪ್ರಶ್ನೆ ಕೇಳ್ತಾರೆ. ಏನಂತಂದ್ರೆ ಭರತೇಶ ಇಲ್ಲಿ ಭರತೇಶ ಹಾಗೇನೆ ಭರತ ಅಂತ ಕೇಳ್ತಾರೆ. ಅಯ್ಯೋ, ಇವ್ನ್ ಯಾರಪ್ಪ ಭರತೇಶ, ಇವ್ನ್ ಯಾರು ಭರತ ಅಂತಂದ್ರೆ ನೀವು ನೆನಪೇ ಇಟ್ಕೋಬೇಕು, ರತ್ನಾಕರ ವರ್ಣಿ ಬರೆದಿರ್ತಕ್ಕಂತಹ ಭರತೇಶ ವೈಭವದಿಂದ ಆಯ್ಕೆ ಮಾಡ್ಕೊಂಡಿರ್ತಕ್ಕಂತಹ ಸಿರಿಯ ನಿನ್ನೇನ ಬರ್ಣಿಪೆನೋ ಅನ್ನುವಂತಹ ಕಾವ್ಯ ಭಾಗ ಇದೆಯಲ್ಲ, ಆ ಕಾವ್ಯ ಭಾಗ ನನ್ನ ಚಾನೆಲ್ ಅಲ್ಲಿ ಆಲ್ರೆಡಿ ಇದೆ, ಅದನ್ನ ನೋಡಿ ಇನ್ನೂ ಹೆಚ್ಚು ಅಂಕವನ್ನ ಪಡ್ಕೋಬಹುದು. ಆದ್ರೆ ಟಿಪ್ಪಣಿಯಲ್ಲಿ ಭರತ ಅಥವಾ ಭರತೇಶ ಯಾರನ್ನಾದ್ರೂ ಕೇಳಿ ಇಬ್ರು ಒಂದೇನೆ. ಇಲ್ಲಿ ಭರತ, ಈ ಭರತ ಯಾರು? ಪ್ರಥಮ ತೀರ್ಥಾಂಕರನಾದ ಋಷಭದೇವನ ಅಥವಾ ಋಷಭನಾಥನ ಅಥವಾ ಋಷಭದೇವನ ಹಿರಿಯ ಮಗ ಭರತ. ಇವನ ತಮ್ಮನ ಹೆಸರು ಬಾಹುಬಲಿ. ಇವನ ತಮ್ಮನ ಹೆಸರು ಬಾಹುಬಲಿ ಅಂತಕ್ಕಂಥದ್ದು. ಈ ಹೆಸರು ನಿಮ್ಗೆ ನೆನಪಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ಭರತ ಚಕ್ರವರ್ತಿ, ನೋಡಿ ಭರತ ಅಂತ ಕೇಳ್ಬೋದು, ಭರತೇಶ ಅಂತ ಕೇಳ್ಬೋದು, ಭರತ ಚಕ್ರವರ್ತಿ ಅಂತ ಕೇಳ್ಬೋದು. ಅಂದ್ರೆ ಅವನ್ ರಾಜ ಆಗಿರ್ತಾನೆ. ಭರತನು ಅಯೋಧ್ಯೆಯಲ್ಲಿ ರಾಜ್ಯಭಾರವನ್ನ ಮಾಡುತ್ತಿದ್ದನು. ಅವನು ಅಯೋಧ್ಯೆಯ ಚಕ್ರವರ್ತಿ ಆಗಿರ್ತಾನೆ ಭರತ. ಹಾಗೇನೆ ಭರತನ ಅರಮನೆಯ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟಿತ್ತು. ಆ ಒಂದು ಚಕ್ರರತ್ನ ಅವನ ಹತ್ರ ಇರುತ್ತೆ. ಆ ಚಕ್ರರತ್ನ ಎಲ್ಲೆಲ್ಲಿ ಯುದ್ಧವನ್ನ ಮಾಡ್ಬೇಕು ಆಯಾ ಜಾಗಗಳನ್ನ ಸೂಚಿಸ್ತಾ ಇರ್ತದೆ. ಆ ಚಕ್ರರತ್ನ ಎಲ್ಲಿ ನಿಂತ್ಕೊಳ್ಳುತ್ತೋ ಅಲ್ಲಿ ಹೋಗಿ ಅವ್ರು ಯಾರೇ ಇರ್ಲಿ ಅವರ ಮೇಲೆ ಯುದ್ಧವನ್ನ, ಅವರು ಭರತನ ಮೇಲೆ ಯುದ್ಧವನ್ನ ಮಾಡ್ಬೇಕಾಗಿರುತ್ತೆ. ಅಂತಹ ಒಂದು ಶಕ್ತಿಯುತವಾದಂತಹ ಒಂದು ಚಕ್ರರತ್ನ. ಹಾಗೇನೆ ಭರತನನ್ನ ಇನ್ನೊಂದ್ ಕಡೆ ನಾವೇನಂತ ಕರಿತೀವಪ್ಪ ಅಂದ್ರೆ ದಿಗ್ವಿಜಯದ ಪ್ರಥಮ ಚಕ್ರಿ ಅಂತ ಕರಿತೀವಿ. ಎಲ್ಲಾ ಯುದ್ಧಗಳನ್ನ ಗೆದ್ದಂತಹವನು ಅಥವಾ ದಿಗ್ವಿಜಯ, ಅವನು ಯುದ್ಧಕ್ಕೊಂಟ್ರೆ ಆ ಯುದ್ಧವನ್ನ ಗೆಲ್ತಾ ಇದ್ದ. ಅದಕ್ಕೆ ಕಾರಣ ಅವನಲ್ಲಿರ್ತಕ್ಕಂತಹ ಒಂದು ಶಕ್ತಿ ಚಕ್ರರತ್ನ. ಭರತನನ್ನ ಏನಂತ ಕರಿತೀವಪ್ಪ ಅಂದ್ರೆ ನಾವು ದಿಗ್ವಿಜಯದ ಪ್ರಥಮ ಚಕ್ರಿ ಅಂತ ಕರಿತಾ ಹೋಗ್ತೀವಿ ಭರತೇಶನನ್ನ ಅಥವಾ ಭರತನನ್ನ, ಭರತ ಚಕ್ರವರ್ತಿಯನ್ನ. ನೆನ್ಪಿಟ್ಕೊಳ್ಳಿ. ಈಗ ಇದೆಲ್ಲ ವಿಚಾರಗಳನ್ನ ನೀವು ಬರೆದ್ರೆ ತುಂಬಾ ಹೆಚ್ಚು ಅಂಕಗಳು ಲಭಿಸುತ್ತವೆ ಅಂತಕ್ಕಂಥದ್ದನ್ನ ನಾನು ಹೇಳಿದ್ದೀನಿ. ನೋಡಿ, ಸಿದ್ದರಾಮ ಕೇಳ್ತಾರೆ, ವಚನಗಳು, ವಚನ ಸಾಹಿತ್ಯ ಕೇಳ್ತಾರೆ, ರತ್ನಾಕರ ವರ್ಣಿ ಕೇಳ್ತಾರೆ, ಎ.ಕೆ. ರಾಮಾನುಜನ್ ಕೇಳ್ತಾರೆ, ಹಾಗೇನೆ ಮಾಲತಿ ಪಟ್ಟಣ ಶೆಟ್ಟಿ, ಹಾಗೇನೆ ಭರತ, ಭರತ ಚಕ್ರವರ್ತಿ, ಭರತೇಶ, ಇವರೆಲ್ಲರ ಬಗ್ಗೆನೂ ಕೂಡ ಕೇಳ್ತಾ ಹೋಗ್ತಾರೆ. ಬರೀ. ಹಾಗೇನೆ ಭರತನಿಗೆ ಇನ್ನೊಂದು ವಿಚಾರ ಭರತನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಸುಮಾರು 16,000 ಹೆಂಡತಿಯರನ್ನ ಹೊಂದಿದ್ದ ಅನ್ನುವಂಥದ್ದನ್ನ ಇಲ್ಲಿ ಭರತೇಶ ವೈಭವದಲ್ಲಿ ರತ್ನಾಕರ ವರ್ಣಿ ವರ್ಣನೆಯನ್ನ ಮಾಡ್ತಾನೆ. ನೋಡಿ, ಇದಿಷ್ಟು ಸಾಕು ನಿಮ್ಗೆ 2 ಅಂಕದ ದೃಷ್ಟಿಯಿಂದ.
ಎಲ್ರೂ ಚೆನ್ನಾಗಿ ಕೇಳಿ. ಇಲ್ಲಿ ಇವನು ನೋಟ್ಸ್ ಟೈಪ್ ಕೂಡ ನಿಮ್ಗೆ ಕೊಟ್ಟಿದ್ದೀನಿ. ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲರೂ ಕೂಡ ಶೇರ್ ಮಾಡಿ, ಎಲ್ಲರೂ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನ ಪಡ್ಕೊಳ್ಳಿ ಅನ್ನೋದೇ ನನ್ನ ತರಗತಿಯ ಆಶಯ, ಹಾಗೆ ನನ್ನ ಚಾನೆಲ್ ಉದ್ದೇಶನೂ ಕೂಡ ಅಷ್ಟೇನೆ. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೆಲ್ಲಾ ಕೇಳು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಅದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ.